Freedom Park ನಲ್ಲಿ ಪೌರ ನೀರು ಸರಬರಾಜು ನೌಕರರ ಸಂಘದಿಂದ ಪ್ರತಿಭಟನೆಯನ್ನು ನಡೀತಾ ಇದೆ. ಆ, ಸಾಕಷ್ಟು ಏನು ಸಿಬ್ಬಂದಿಗಳು ಈಗಾಗಲೇ ಇಲ್ಲಿ ನೌಕರರು ಒಂದಷ್ಟು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಅಣ್ಣ ನಮಸ್ತೆ, ತಮ್ಮ ಹೆಸರು?
ಸರ್ ರಾಜಶೇಖರ್ ಅಂತ ಹೇಳ್ಬಿಟ್ಟು.
ಯಾವೂರು?
ಹಾ, ತುಮಕೂರು.
ತುಮಕೂರಿಂದ ಬಂದಿದ್ದೀರಾ?
ಹೌದು ಸರ್.
ಓಕೆ, ಏನ್ ಹೇಳ್ತೀರಾ ಈ ಒಂದು ಪ್ರತಿಭಟನೆಯ ವಿಚಾರವಾಗಿ ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀರಾ?
ಸರ್, ನಾವು ಇಪ್ಪತ್ತೆಂಟು ವರ್ಷದಿಂದ ನಾವು ವಾಲ್ಮೆನ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ.
ಓಕೆ
ಆದ್ರೂನು ನಾವು ಸುಮಾರು ಸರಿನ ನಾವು ಹೇಳಿದ್ದೀವಿ, ಸರ್ಕಾರಕ್ಕೆ ಏನೇ ಹೇಳಿದ್ರು ಸಹ ನಮ್ಮನ್ನ ಏ, ಪರಿಗಣಿಸಿಲ್ಲ. ಹಂಗಾಗಿ ಅದರಿಂದ ನಾವು ಇವತ್ತು ಇಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಆ ಇದು ಹಮ್ಮಿಕೊಂಡಿದ್ದೀವಿ, ನಾವು ಸ್ಟ್ರೈಕ್ ಹಮ್ಮಿಕೊಂಡಿದ್ದೀವಿ. ಅದರಿಂದ ನಮ್ಗೆ ನೇರ ಪಾವತಿ ಆಗ್ಲೇಬೇಕು. ಯಾಕೆ ಇಷ್ಟು ವರ್ಷದಿಂದಲೂ ನಾವು ಕಡಿಮೆ ಸಂಬಳಕ್ಕೆ ಕೆಲಸ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಮ್ ಜೀವನ ಜೀವನ ನಡ್ಸಕ್ ಆಗ್ತಾ ಇಲ್ಲ. ನಾವು ಮುನ್ನೂರು ರೂಪಾಯಿಂದಲೂ ಕೆಲಸ ಮಾಡ್ತಾ ಇದ್ದೀವಿ. ನಾವು ಇಪ್ಪತ್ತೆಂಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ಮತ್ತೆ ಕರೋನಾ ಟೈಮಲ್ಲಿ ಪ್ರತಿಯೊಂದು ಕೆಲಸನೂ ನಮ್ ಕೈಲೇನೆ ಮಾಡಿಸ್ತಾರೆ. ಪ್ರತಿಯೊಂದನು ಇವಾಗ ಏನೇ ಒಂದು ಆ ಇದು ಎಲೆಕ್ಷನ್ ಡ್ಯೂಟಿ ಪ್ರತಿಯೊಂದನು ನಮ್ಮನ್ನೇ ವಾಟರ್ ಸಪ್ಲೈ ವಾಲ್ಮ್ಯಾನ್ಗಳು ಕರೀರಿ, ಎಲ್ಲ ಗೊತ್ತೈತಿ, ಕರೀರಿ ಕರೀರಿ ಅಂತ ಹೇಳ್ಬಿಟ್ಟು ಕೆಲಸ ಮಾಡ್ಕೊಂತಾರೆ. ಆ ಬಿ ಎಲ್ ಒ ಅಂತ ಹೇಳ್ಬಿಟ್ಟು ನಮ್ಮನ್ನ ಆ ಕೆಲ್ಸಕ್ಕೆ ಎಲ್ಲ ಉಪಯೋಗಿಸ್ಕೊಂತಾರೆ. ಆದ್ರೆ ನಮ್ಗೆ ಪ್ರಯೋಜನ ಆಗಿಲ್ಲ. ಆದ್ರಿಂದ ಈ ಸರಿ ಮಾತ್ರ ನಮ್ಗೆ ನೇರ ಪಾವತಿ ಆಗ್ಲೇಬೇಕು. ಆಮೇಲೆ ಖಾಲಿ ಇರೋ ಹುದ್ದೆಗಳು ಎಷ್ಟೋ ಅವೆ ಹುದ್ದೆಗಳು, ಅವನ್ನ ಭರ್ತಿ ಮಾಡಿಲ್ಲ. ಹಂಗಾಗಿ ನಮ್ ನಮ್ಗೆ ಅದು ಭರ್ತಿ ಮಾಡ್ಬೇಕು. ನಮ್ಗೆ ಇವಾಗ ಆ ಭರ್ತಿ ಮಾಡೋದ್ ಮತ್ತೆ ಇವಾಗ ನೇರ ಪಾವತಿ ಅಂತೂ ಆಗ್ಲೇಬೇಕು. ಆ ಅದಕ್ಕೋಸ್ಕರನ ನಾವು ಇದು ಈ ಒಂದು ಸ್ಟ್ರೈಕ್ ಅನ್ನ ಹಮ್ಮಿಕೊಂಡಿದ್ದೀವಿ ನಾವು. ಅದರಿಂದ ನಾವು ಇದು ಆಗತಕಲು ನಾವು ಹೋಗಲ್ಲ, ಎದ್ದೇಳಲ್ಲ. ಇವತ್ತು ಈ ಸತಿ ಕಡೆ ತೀರ್ಮಾನ. ಆಮೇಲೆ ಇನ್ನೊಂದು, ಯಾಕಂದ್ರೆ ಎಲ್ಲಾ ಏಜ್ ಆಗ್ಬಿಟ್ಟೈತಿ, ಎಲ್ಲಾ ಆಲೆ ಅಷ್ಟು ಜನ ಎಷ್ಟೋ ಜನ ಐವತ್ತೈದು, ಐವತ್ತಾರು, ಐವತ್ತೆಂಟು, ಅರವತ್ತು ವರ್ಷ ರಿಟೈರ್ಡ್ ಆಗ್ಬಿಟ್ಟಿದ್ದಾರೆ. ಆದ್ರೆ ನಮ್ಗೇನು ಪ್ರಯೋಜನ ಆಗಿಲ್ಲ. ಯಾವುದೇ ಸರ್ಕಾರ ಬಂದ್ರು ನಮಗೆ ಪ್ರಯೋಜನ ಆಗಿಲ್ಲ. ಈ ಸರಿ ಅಂತೂ ನಮ್ಗೆ ಅನುಕೂಲ ಮಾಡ್ಲೇಬೇಕು, ನೇರ ಪಾವತಿ ಮಾಡ್ಲೇಬೇಕು ಅಂತ ಹೇಳಿ ಈ ಒಂದು ಸಮಯದಲ್ಲಿ ಹೇಳಕ್ ನಾನು ಸರ್ಕಾರಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಅಣ್ಣ, ತಮ್ಮ ಹೆಸರು?
ರವೀಶ್ ಅಂತ.
ಎಲ್ಲಿಂದ ಬಂದಿರ್ತಾವು?
ತುಮಕೂರು ತುಮಕೂರಿಂದ ಬಂದಿದ್ವಿ.
ತುಮಕೂರಿಂದ. ಓಕೆ, ಹೇಳಿ ಸರ್ ತಮ್ಮ ಸಮಸ್ಯೆ, ಈ ಒಂದು ಆ, ಏನು ಈ ಪ್ರತಿಭಟನೆ ಮಾಡುವಂತ ಉದ್ದೇಶ.
ನಾವು ನಾವು ನಿರಂತರವಾಗಿ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದಿಂದ ನೀರು ಸರಬರಾಜು ಸೇವೆ ಸಲ್ಲಿಸ್ತಾ ಬಂದಿದ್ದೀವಿ. ಅವರ ಕೊಡ್ತಕ್ಕಂಥ ಹದಿನೈದು ಸಾವಿರ ರೂಪಾಯಿ ದುಡ್ಡಲ್ಲಿ ನಮ್ಮ ಹೆಂಡ್ತಿನೇ ಆಗ್ಲಿ ಮಕ್ಳನ್ನೇ ಆಗ್ಲಿ ಸಾಕಕ್ಕಾಗ್ತಿಲ್ಲ. ಮಕ್ಳಿಗೆ ಶಾಲಾ ಕಾಲೇಜು ಶಾಲಾ ಕಾಲೇಜಿಗೆ ಫೀಸ್ ಕಟ್ಟಕ್ಕಾಗ್ತಿಲ್ಲ. ಬಾಡಿಗೆ ಕಟ್ಕೊಂಡು ನಾವು ಇದೆಲ್ಲ ಮಾಡಕ್ ಹದಿನೈದು ಸಾವಿರ ರೂಪಾಯಿ ದುಡ್ಡಲ್ಲಿ ಮಾಡಕ್ ಆಗ್ತಿಲ್ಲ. ನಮ್ಗೆ ನೇರವಾಗಿ E S I P F ಎಲ್ಲ ಈಗ ಅರ್ಧ ಬರ್ಧ ಕಟ್ತಾರೆ, ಅರ್ಧ ಬರ್ಧ ಕಟ್ಟಲ್ಲ. ಕೇಳಕ್ ಹೋದ್ರೆ ಏನೋ ಒಂದ್ ಹೇಳ್ತಾರೆ. ಹಾಗಾಗಿ ನಮ್ಗೆ ನೇರವಾಗಿ ನಮ್ಗೆ ಸಂಬಳ ಕೊಡ್ಲಿ ಅಂತ ನಾವು ಕೇಳ್ಕೊಂಡ್ವಿ, ನೇರ ಪಾವತಿ ಮಾಡ್ಲಿ ಅಂತ ನಾವು ಈ ಪ್ರತಿಭಟನೆನ ಧರಣಿನ ಮಾಡ್ತಾ ಇದ್ದೀವಿ.
ಅಕ್ಕ, ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ನಂಜಮ್ಮ ಸರ್.
ಓಕೆ,
ತುಮ್ ತುಮಕೂರು ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಸರ್.
ತುಮಕೂರು ಪಾಲಿಕೆಯಿಂದ ಬಂದಿದ್ದೀರಾ?
ಹಾ, ತುಮಕೂರು ಪಾಲಿಕೆಯಿಂದ.
ಏನ್ ಹೇಳ್ತೀರಾ ಮೇಡಮ್, ಈ ಒಂದು ಆ, ಏನು ತಮ್ಮ ಪ- ತಮ್ಮ ನೌಕರರು ಏನಿದ್ದಾರೆ, ಆ, ನೀರು ಸರಬರಾಜು ನೌಕರರು, ಅವ್ರ ಪರವಾಗಿ ಈಗ ತಾವೆಲ್ಲರೂ ಸೇರಿ ಈಗಾಗಲೇ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇರುವಂತದ್ದು, ಏನ್ ಹೇಳ್ತೀರಿ ಈ ಬಗ್ಗೆ?
ಈ ಪ್ರತಿಭಟನೆಯಿಂದ ನಮ್ಗೆ ಒಳ್ಳೆ ಸಫಲ, ಒಳ್ಳೆ ಪ್ರತಿಫಲ ಸಿಕ್ಬೇಕು ಅಂತ ನಾವು ಉಗ್ರ ಹೋರಾಟ ಮಾಡ್ಬೇಕಂತ ಬಂದಿದೀವಿ ಸರ್. ನಾವು ನಾವು ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡ್ತಾ ಇದೀವಿ. ನಮ್ಗೆ ಯಾವುದೇ ವಿಧವಾದ ಸೇವಾ ಭದ್ರತೆ ಇಲ್ಲ. ಆಮೇಲೆ ನಾವು ಕೆಲವರು, ನಾವೆಲ್ಲ ಕೆಲವರು ನಮ್ಗೆ ಇವು ಇದೇ ಇವು ನಮ್ಗೆ ಗಂಡ ಇಲ್ದೆಲ್ಲ ಇರೋರು, ನಾವು ವಿಧವೆಯರು. ಹಂಗಾಗಿ ನಮ್ಗೆ ದುಡ್ದಾಕೋರು ಇಲ್ಲ, ಗಂಡು ಮಕ್ಳು ಇಲ್ಲ ಕೆಲವರಿಗೆ. ನಾವೇ ಚಾತಕ ಪಕ್ಷಿ ಹಂಗ್ ಕಾಯ್ತಾ ಇದೀವಿ ಸರ್. ನಾವು ಇವತ್ತ ಪರ್ಮನೆಂಟ್ ಆಗುತ್ತೆ, ನಾಳೆ ಆಗುತ್ತೆ, ಅಟ್ಲೀಸ್ಟ್ ಸಂಬಳ ಕೂಡ ಜಾಸ್ತಿ ಮಾಡಿಲ್ಲ ನಮ್ಗೆ. ಇಪ್ಪತ್ತೈದು ವರ್ಷದಿಂದನೂ ನಮಗೆ ಈಗ ಇತ್ತೀಚೆಗೆ ಹದಿನೈದು ಸಾವಿರ ಸ್ಯಾಲ್ರಿ ಆಗಿದೆ. ಇವಾಗಿನ ಜೀವನ ಶೈಲಿ ಒಳಗೆ ಹದಿನೈದು ಸಾವಿರ ಸಂಬಳ ಸಾಕಾಗಲ್ಲ. ಮಕ್ಳ ಎಜುಕೇಶನ್, ಮದ್ವೆಗೆ ಬಂದಿರೋ ಮಕ್ಕಳು, ಅತ್ತೆ ಮಾವ ಅವ್ರಿಗೆಲ್ಲ ನಾವು ಮೆಡಿಸನ್ ಕೊಡಿಸ್ಬೇಕು, ಯಾವ್ದಕ್ಕೂ ಸಾಕಾಗ್ತಾ ಇಲ್ಲ ಸರ್. ಹಂಗಾಗಿ ನಾವು ಈ ಹೋರಾಟನ ಹಮ್ಮಿಕೊಂಡಿದೀವಿ ಸರ್. ಇದರಿಂದ ನಮ್ಗೆ ಒಳ್ಳೇದಾಗ್ಬೇಕಂತ ಬಂದಿದೀವಿ ಸರ್.
ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀರಾ ಈ ಒಂದು ಸಂದರ್ಭದಲ್ಲಿ?
ಸರ್ಕಾರ ನಮ್ಗೆ ಎಚ್ಚೆತ್ಕೊಂಡು ನಮಗೆ ಕಾನೂನು ರೀತಿಯಾಗಿ ಸುಪ್ರೀಂ ಕೋರ್ಟ್ ಆದೇಶ ಏನಿದೆಯೋ ನಾ ಆ ಹಕ್ಕನ್ನ ನಮಗೆ ಕೊಡ್ಲಿ ಅಂತ ಸರ್ಕಾರದಲ್ಲಿ ನಾವು ಮನವಿ ಮಾಡ್ಕೊತಾ ಇದೀವಿ ಸರ್.
ಎಸ್ ವೀಕ್ಷಕರೇ, ಇದಿಷ್ಟು ನೀರು ಸರಬರಾಜು ನೌಕರರ ಸಂಘದಿಂದ ನಡೀತಾ ಇರುವಂತಹ ಪ್ರತಿಭಟನೆ ಅವರ ಒಂದು ಮ- ಏನು ಆ, ಮನದಾಳದ ನೋವಾಗಿತ್ತು. ಈ ಒಂದು ಏನು ಸಮಸ್ಯೆಯಿಂದಾಗಿ ಅಂದ್ರೆ ಆ, ನೇರ ವೇತನ ಆಗಿ ಆಗಿರ್ಬೋದು ಅಥವಾ ವೇತನದಲ್ಲಿ ತಮಗೆ ಅಂದ್ರೆ ಕಡಿಮೆ ವೇತನ ದೊರೀತಾ ಇರುವಂತದ್ದು. ಸೊ ಆ ನಿಟ್ಟಿನಲ್ಲಿ ಇವರೆಲ್ಲ ಈ ಎಲ್ಲ ಕಾರಣಗಳಿಂದ ಅವರು ಇಲ್ಲಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿರುವಂತದ್ದು. ಸರ್ಕಾರ ಈ ಬಗ್ಗೆ ಎಚ್ಚೆತ್ತುಕೊಳ್ಳುತ್ತಾ, ಮುಂದಿನ ನಡೆಯೇನು ಸರ್ಕಾರದ್ದು ಆ- ಅನ್ನುವಂಥದ್ದು ಇನ್ನು ನಮ್ಮ ಮುಂದಿರುವಂತ ಪ್ರಶ್ನೆ. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜಯಲೈಗೌಡ್, ರೆಬೆಲ್ ಟಿವಿ, ಬೆಂಗಳೂರು.